ಕರ್ನಾಟಕದ ನಂಬರ್ ಒನ್ ಪ್ರತಿಷ್ಠಿತ ಕೈಬರಹ ಸಂಸ್ಥೆಯಾದ ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಸಂಸ್ಥೆ ಬೆಂಗಳೂರು ಇವರ ವತಿಯಿಂದ ಆಯೋಜಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಮಟ್ಟದ ಅಂತರ್ಶಾಲಾ ವಲಯ ಮಟ್ಟದ ಕನ್ನಡ ಮತ್ತು ಇಂಗ್ಲಿಷ್ ಕೈಬರಹ ಸ್ಪರ್ಧೆಯನ್ನ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವ ಅರವಿಂದ ಅಂತಾರಾಷ್ಟ್ರೀಯ ವಸತಿ ಶಾಲೆಯಲ್ಲಿ ದಿನಾಂಕ ಒಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ಸರಸ್ವತಿ, ಪ್ರಾಂಶುಪಾಲರು, ಅರವಿಂದ ಶಾಲೆ, ಕುಣಿಗಲ್ ಇವರು ವಹಿಸಿದ್ರು. ಎಕ್ಸ್ಪರ್ಟ್ ಅಕಾಡೆಮಿ ಸಂಪನ್ಮೂಲ ವ್ಯಕ್ತಿ ಶ್ರೀ doctor Mahantesh Kamar, Shri Ramamohan, founder and C E O, India Merit Gangavathi ಹಾಗೂ ಶ್ರೀಮತಿ ಉಷಾ, ಆಡಳಿತಾಧಿಕಾರಿಗಳು, ಅರವಿಂದ ಸ್ಕೂಲ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಬೆಂಗಳೂರು, ತುಮಕೂರು, ಮಂಡ್ಯ, ಹಾಸನ, ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಯಿಂದ ಶಾಲಾ ವಿದ್ಯಾರ್ಥಿಗಳು, ಶಾಲೆಯ ಆಡಳಿತ ಅಧಿಕಾರಿಗಳು, ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಆಗಮಿಸಿದರು. ಒಂದು ವರ್ಷದಿಂದ ನಿರಂತರವಾಗಿ ಕೈಬರಹ ತರಬೇತಿ ಕೊಟ್ಟು ಶಾಲಾ ಮಟ್ಟದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ಈ ಒಂದು ರಾಜ್ಯ ಮಟ್ಟದ ಕೈಬರಹ ಸ್ಪರ್ಧೆಗೆ ಆಯ್ಕೆ ಮಾಡಲಾಗಿತ್ತು. ವಿಜೇತರಾದ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಸಂಸ್ಥೆ ಬೆಂಗಳೂರು ಇವರ ವತಿಯಿಂದ ತರಗತಿವಾರು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಲಾಯಿತು. ಶ್ರೀ ಪ್ರತಾಪ್ ಲಮಾಣಿ, ಪಿ ಟ್ಯಾಪ್ ಟೆಕ್ನಾಲಜಿ, ರಾಣಿಬೆನ್ನೂರು ಇವರ ವತಿಯಿಂದ ಹತ್ತು ವಿದ್ಯಾರ್ಥಿಗಳಿಗೆ ತಲಾ ಸಾವಿರ ರೂಪಾಯಿ ನಗದು ಬಹುಮಾನ. ಶ್ರೀ ಮಹೇಶ್ ತುಷಾಂತ್ ಎಂಟರ್ಪ್ರೈಸಸ್ ಬಳ್ಳಾರಿ ಹಾಗೂ ಶ್ರೀ ಚೇತನ್ ಅಥರ್ವಣ, ಅಬಕ್ಯಾಸ್ ವೇದಿಕೆ ಮ್ಯಾಥ್ಸ್ ಬೆಂಗಳೂರು ಇವರ ವತಿಯಿಂದ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಪಾರಿತೋಷಕ ಬಹುಮಾನವನ್ನು ವಿತರಿಸಲಾಯಿತು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಪತ್ರ ಮತ್ತು ಮೆಡಲ್ಗಳನ್ನು ನೀಡಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶಾಲೆಯ ಆಡಳಿತ ಅಧಿಕಾರಿಗಳಿಗೆ, ಮುಖ್ಯೋಪಾಧ್ಯಾಯರಿಗೆ ಹಾಗೂ ನಿರಂತರವಾಗಿ ಕೈಬರಹ ತರಬೇತಿ ನೀಡಿದ ಎಲ್ಲ ಶಾಲೆಯ ಕೈಬರಹ ಶಿಕ್ಷಕ ಶಿಕ್ಷಕಿಯರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಎಕ್ಸ್ಪರ್ಟ್ ಅಕಾಡೆಮಿಯ ಶಾಲೆಗಳಾದ ಶ್ರೀ ಗುರುಕುಲ ಇಂಟರ್ನ್ಯಾಷನಲ್ ಸ್ಕೂಲ್ ಪಾವಗಡ, ಶ್ರೀ ಶಾರದಾ ವಿದ್ಯಾಪೀಠ ಪಾವಗಡ ಹಾಗೂ ಎಸ್ಎಂಎಸ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಬಂಡೇಮಠ ಈ ಎಲ್ಲಾ ಶಾಲೆಯ ಮುಖ್ಯಸ್ಥರು ಹಾಗೂ ಶಿಕ್ಷಕ ಶಿಕ್ಷಕರಿಗೆ ಎಕ್ಸ್ಪರ್ಟ್ ಅಕಾಡೆಮಿ ಸಂಸ್ಥೆ ವತಿಯಿಂದ ಪಾರಿತೋಷಕವನ್ನ ವಿತರಿಸಿ ಸನ್ಮಾನಿಸಲಾಯಿತು. ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀ ಶ್ರೇಯಸ್ ಆಚಾರ್ಯರವರು ಪ್ರಾಸ್ತಾವಿಕ ನುಡಿ ನುಡಿದರು. ಕೊಪ್ಪಳ ವಿಭಾಗದ ಹ್ಯಾಂಡ್ ರೈಟಿಂಗ್ ಮುಖ್ಯಸ್ಥರಾದ ಶ್ರೀ ವಿಕ್ರಮ್ ರವರು ಸ್ವಾಗತ ಕೋರಿದರು. ರಾಯಚೂರು, ವಿಜಯನಗರ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ ವಿಭಾಗದ ಮುಖ್ಯಸ್ಥರಾದ ಸುಪ್ರಿಯಾ, ಬಸವರಾಜ್, ಭರತ್, ವೀಣಾ, ಪ್ರಕಾಶ್ ರವರು ಕೈಬರಹ ಸ್ಪರ್ಧೆ ಹಾಗೂ ಮೌಲ್ಯಮಾಪನವನ್ನು ವಹಿಸಿದರು. ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳನ್ನ ಮೇಘನಾರವರು ಬರಮಾಡಿಕೊಂಡರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಭವ್ಯರವರು ಮಾಡಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ಓಂಕಾರ ಮೂರ್ತಿ ಹಾಗೂ ಮೇಘಶ್ರೀ ಅವರು ನಡೆಸಿಕೊಟ್ರು.
Expert Academy and Sir and team. ನಮ್ಮ ಸ್ಕೂಲಲ್ಲಿ ಒನ್ ಇಯರಿಂದ ಎಕ್ಸ್ಪರ್ಟ್ ಅಕಾಡೆಮಿ ಕಡೆಯಿಂದ ಹ್ಯಾಂಡ್ ರೈಟಿಂಗ್ ಟ್ರೈನಿಂಗ್ ಮಾಡಿಸ್ತಿದ್ದೀವಿ. ಇದರಿಂದ ನಮಗೆ ತುಂಬ ಯೂಸ್ ಆಗ್ತಿದೆ. ಮಕ್ಕಳಲ್ಲಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಿದೆ. ಜೊತೆಗೆ ಟೀಚರ್ಸ್ಗೆ ಕರೆಕ್ಷನ್ ಅನ್ನೋದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಆ ಮಕ್ಳು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದಾಗ ತುಂಬ ರಿಸ್ಕ್ ತೊಗೊಂಡು ನಾವು ಕರೆಕ್ಷನ್ ಮಾಡ್ತಿದ್ದೀವಿ. ಸೊ ಸೊ ಹ್ಯಾಂಡ್ ರೈಟಿಂಗ್ ನೀಟಾಗಿದ್ದಾಗ ಕರೆಕ್ಷನ್ ಮಾಡೋದು ಈಸಿ ಆಗುತ್ತೆ ನಮಗೆ.
ನಮ್ಮ ಶಾಲೆನಲ್ಲಿ ಇದೇ ಮೊದಲು ಹ್ಯಾಂಡ್ ರೈಟಿಂಗನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ ಪ್ರಿಂಟಿಂಗ್ ಸ್ಟೈಲಲ್ಲಿ. ಎಲ್ಲ ಮಕ್ಕಳು ತುಂಬ ಅತ್ಯುತ್ತಮವಾಗಿ ಪ್ರಾಕ್ಟೀಸ್ ಮಾಡಿ ಕಾಲ ಕಾಲಕ್ಕೆ ಮತ್ತು ಪೇರೆಂಟ್ಸ್ ಸಹಕಾರದಿಂದ ಮತ್ತು ಈ ಒಂದು ಅಕಾಡೆಮಿಯ ಸಹಕಾರದಿಂದ ಒಳ್ಳೆ ರೀತಿಯಾದಂಥ ಪ್ರೆಸ ಪ್ರೆಸೆಂಟ್ ಮಾಡಿದ್ದಾರೆ. ಇದರಿಂದ ಮುಂದೆ ಫ್ಯೂಚರಲ್ಲಿ ಮಕ್ಕಳು ತನ್ನ ಆ, ಏನು ಬರವಣಿಗೆ ಮೂಲಕ ತಿ- ಬ- ಬರಿಬೇಕಾಗಿದೆ, ಅದು ಅತ್ಯುತ್ತಮವಾಗಿ ಬರಿತಾ ಇದ್ದಾರೆ. ಹಾಗಾಗಿ ಅದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ರೀತಿಯಾದಂಥ ಮಾರ್ಕ್ಸನ್ನು ಸ್ಕೋರ್ ಮಾಡ್ತಾರೆ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಕೂಡ ಒಳ್ಳೆ ಉತ್ತಮವಾದಂಥ ಹ್ಯಾಂಡ್ ರೈಟಿಂಗ್ ಮೂಲಕ ಅವರಲ್ಲಿ ಇರ್ತಕ್ಕಂಥ ಸ್ಕಿಲ್ಲನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಇದು ತುಂಬ ಉತು ಅತ್ಯುತ್ತಮವಾದಂಥ ಒಂದು ಒಳ್ಳೆ ಕೆಲಸ.
ಅಕಾಡೆಮಿ ನಡೆಸ್ತಾ ಇದ್ದೀವಿ. ಇಲ್ಲಿ ಶ್ರೇಯಸ್ ಸರ್ ಅವರು ಸ್ಟೇಟ್ ಲೆವೆಲ್ ಝೋನಲ್ಲಿ ಹ್ಯಾಂಡ್ ರೈಟಿಂಗ್ ಕಾಂಪಿಟೇಷನ್ ನಡೆಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಎರಡು ರೀತಿಲೂ ಮಾಡ್ತಾ ಇದ್ದಾರೆ, ಕನ್ನಡ ಮತ್ತು ಇಂಗ್ಲೀಷ್. ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಕ್ಕಳು ಬರೀತಾ ಇದ್ದಾರೆ ಹಾಗೂ ಇಂಗ್ಲೀಷ್ ಅಂದರೆ ಅದರಲ್ಲೂ ಎರಡು ರೀತಿಯಾಗಿ ಮಾಡ್ತಾ ಇದ್ದಾರೆ. ಒಂದು ಕರ್ಸಿವ್ ಮತ್ತು ಇನ್ನೊಂದು ಪ್ರಿಂಟ್ ಸ್ಟೈಲಲ್ಲಿ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಫೋಕಸ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ.
ನಮಸ್ತೆ. ಇವತ್ತು ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಶ್ರೇಯಸ್ ಸರ್ ಕಡೆಯಿಂದ ಇವತ್ತೇನು ಹ್ಯಾಂಡ್ ರೈಟಿಂಗ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಒಳ್ಳೆ ರಿಸಲ್ಟ್ ಬರ್ತಿದೆ ಅಂತ ಹೇಳಿದ್ರೆ ಅದು ಕಾರಣ ಹ್ಯಾಂಡ್ ರೈಟಿಂಗು. ಈ ಶ್ರೇಯಸ್ ಸರ್ ತುಂಬಾನೇ ಎಫರ್ಟ್ ಹಾಕ್ಬಿಟ್ಟು ಒಳ್ಳೆ ರಿಸಲ್ಟ್ ಕೊಟ್ಬಿಟ್ಟು ಇಂಟರ್ ಸ್ಕೂಲು ಮತ್ತು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡಿ ಮಕ್ಕಳಲ್ಲಿ ಒಂದು ಈ ಕಾಂಪಿಟೇಷನ್ ಮನೋಭಾವನ ಬೆಳೆಸ್ತಾ ಇದ್ದಾರೆ.
ಹಲೋ ಹಲೋ,
ಮತ್ತೆ ಒಳ್ಳೆ ರಿಸಲ್ಟ್ ಬರ್ತಿದೆ ಶ್ರೇಯಸ್ ಸರ್ ಕಡೆಯಿಂದ. ಈ ಒಂದು ಹ್ಯಾಂಡ್ ರೈಟಿಂಗ್ ವೈಸ್ ಅಂತ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ಕರ್ಕೊಂಬಂದಲ್ಲಿ ಒಂದು ಕಡೆ ಕುತ್ಕೊಳ್ಳಿ, ಎಲ್ಲ ಬರ್ತಾ ಇದೆ.
Thank you Expert hand writing.